Hi, hello, good afternoon, welcome back to my YouTube channel. ಇವತ್ತು ಬಂದು ಮಧ್ಯಾಹ್ನ 1:30ಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಫುಲ್ ಬ್ಯುಸಿ. ನನ್ನ ಮಗಳಿಗೆ ಒಂಚೂರು ರಿವಿಷನ್ ಎಲ್ಲ ಮಾಡಿ ಕಳಿಸಿದ್ದೀನಿ. ಇವತ್ತು ಊರಲ್ಲಿತ್ತು, ಹಾಗಾಗಿ. ಮತ್ತು ಮಂಡೆಯಿಂದ ಎಕ್ಸಾಮ್ SA 1 start ಆಗ್ತಾ ಇದೆ. ಅವ್ರಿಗೆಲ್ಲ ನಮಗೆ ಬರೆಯೋದವರು, ಎಕ್ಸಾಮ್ಗೆ ಹೋದವ್ರು ನಾವು, ಓಕೆನಾ? ಸೊ ಬನ್ನಿ, ಟಾಪಿಕ್ಕಿಗೆ ಬರೋಣ. ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬೆಳಿಗ್ಗೆನೇ ಇವತ್ತು ಶುಕ್ರವಾರ, ಸೊ ಟಿಫನ್ ಅಂತೂ ಮಾಡಲಿಲ್ಲ, ಪುಳಿಯೋಗರೆ ಗೊಜ್ಜಿತ್ತು. ಅನ್ನ ಕಲಸಿ ಡಬ್ಬಿಗೆ ಕಳಿಸಿ ಮಗಳನ್ನ, ಯಜಮಾನ್ರಿಗೂ ತಿನ್ನಿಸಿ ತಿನ್ನಿಸಿ ಎಲ್ಲ ಅವ್ರಿಗೆ ಹಾಕ್ಕೊಟ್ಟೆ, ಅವ್ರು ತಿಂದರು, ಅವರು ಹೋದರು ಆಫೀಸ್ಗೆ, ಓಕೆನಾ? ನಮ್ಮದು ಎಲ್ಲ ಕೆಲಸ ಆಯಿತು, ಬೇಸಿಕ್ ಕೆಲಸ. ಮತ್ತು ಮೇಯ್ನ್ ಕೆಲಸ ಬಂದಿದೆ, ಶುಕ್ರವಾರ ಪೂಜೆ ಮಾಡಬೇಕು, ಮಿಸ್ ಮಾಡೋಂಗಿಲ್ಲ. ಸೊ ಸ್ನಾನ ಪೂಜೆ ಎಲ್ಲ ಮುಗೀತು, ನಂದು ತಿಂಡಿ ಎಲ್ಲ ತಿಂದು ಇವಾಗ 1:30ರಲ್ಲಿ ತುಂಬ ಹೊಟ್ಟೆ ಹಶ್ವಾಗಕ್ಕೆ ಸ್ಟಾರ್ಟ್ ಆಯಿತು. ಸಾಂಬಾರು ಏನೂ ಇಲ್ಲ ಅಂತ ನೆನಪಾಯಿತು. ನೆನೆ ಎಲ್ಲ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಬಿಡಿಸಿದಂತಹ ಅಲಸಂದೆ ಕಾಳು, ಫ್ರೆಶ್ ಅಲಸಂದೆ ಕಾಳು, ಹಸಿ ಕಾಳು ಸೀಸನ್ ಇದ್ದಾಗ ತಿನ್ನಿ. ಏನೇನು ಸೀಸನಲ್ಲಿ ಇರುತ್ತೆ, ಕೆಲವೊಂದು ಟೈಮಲ್ಲಿ ತೊಗರಿ ಕಾಳು, ಬಟಾಣಿ, ಅವರೆಕಾಯಿ, ಈ ಥರ ಸೀಸನಲ್ಲಿ ಕಾಳುಗಳು ಬಂದಿತ್ತು. ಸೊ ಆಗ ಅಲಸಂದೆ ಕಾಳು ತಂದಿದ್ದೆ. ಇದರಲ್ಲಿ ಕಾಯಿಗಿಂತ ಹುಳ ಜಾಸ್ತಿ ಇತ್ತು, ಎಲ್ಲ ಕ್ಲೀನ್ ಮಾಡಿ ಬೇಜಾರು ಮಾಡ್ಕೊಳ್ದೆ ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಕ್ವಿಕ್ಕಾಗಿ ಅಡುಗೆ ಮಾಡೋಣ ಅಂತ. ಸೊ ಈ ಅಲಸಂದೆ ಕಾಳಲ್ಲಿ ಕೆಲವರು ಬಂದು ಹುಳಿ ಸಾರು ಮತ್ತು ಉಪ್ಪು ಸಾರು ಮತ್ತು ಮಸಾಲೆ ಹಾಕಿ ಮಾಡುವಂಥ ಸಾರು, ಇವು ಮೂರು ನನಗೆ ಗೊತ್ತಿರೋವಂಥದ್ದು, ಇವು ಮೂರು ನನಗೆ ಗೊತ್ತು ಮಾಡೋಕ್ಕೂ. ಸೊ ಬಟ್ ನಾನು ಇವತ್ತು ಬಂದು ಮಸಾಲೆ ಹಾಕಿ ಮಾಡ್ತಾಯಿದ್ದೀನಿ. ಅಂದರೆ ಇವಾಗ ಕಾಳು ಗೊಜ್ಜು ಮಾಡ್ತೀವಲ್ಲ ಆ ಥರ. ಇದ್ರ ಜೊತೆಲಿ ಈ ಕಾಳು ಜೊತೆಲಿ ಸ್ವಲ್ಪ ಅಂದರೆ 2 ಬದನೆಕಾಯಿ, ಒಂದು ಆಲೂಗಡ್ಡೆನೂ ಹಾಕಿ ಮಾಡ್ತೀನಿ. ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಆ್ಯಸ್ ಯೂಶ್ವಲ್ ಮಟನ್ ಹಾಕುವಂತಹ ಮಸಾಲೆಗಳನ್ನೇ ಹಾಕೋದು. ಇರಲಿ, ಯಾರು ಹೊಸಬ್ರು ನೋಡ್ತಾ ಇದ್ದಾರೆ ಅವರು ಕಲ್ತ್ಕೊಳ್ಳಿ ಅಂತ ಅವ್ರಿಗೂ ತೋರಿಸ್ತಾ ಇದ್ದೀನಿ ಅಷ್ಟೇ. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವ್ಲಾಗ್ ಆಲ್ಮೋಸ್ಟು ರೆಸಿಪಿದೇ ಹಾಕ್ತೀನಿ, ಬೇರೆ ಏನೂ ಹಾಕೋಕ್ಕೆ ಹೋಗಲ್ಲ. ಯಾಕಂದರೆ ಮೈಲ್ಡಾಗಿ ತಲೆನೋವಿದೆ ನನಗೆ, ಬೇರೆ ಕಂಟಿನ್ಯೂ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಲಸಂದೆ ಕಾಳು ಸಾಂಬಾರಂತೂ ರೆಸಿಪಿನ ಹಾಕ್ತೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಹಾಗೆ ಯಾರಿಗೆಲ್ಲ ಗೊತ್ತಿಲ್ಲ ಅವರು ನೋಡ್ಕೊಂಡು ಕಲ್ತ್ಕೊಂಡು ಮಾಡ್ಕೊಳ್ಳಿ, ಗೊತ್ತಿರೋರು ನೋಡ್ಕೊಳ್ಳಿ ಅಷ್ಟೇ. ಏನು ಮಾಡೋಕ್ಕಾಗತ್ತೆ, ನಿಮಗೂ ಗೊತ್ತಿದ್ರೆ ನಮಗೂ ಗೊತ್ತಿದೆ ಅಷ್ಟೇ. ನಾವು ಒಂಥರ ಚೇಂಜಸಲ್ಲಿ ಮಾಡಿರ್ತೀವಿ, ನೀವೊಂಥರ ಚೇಂಜ್ ಇರುತ್ತೆ, ಏನಾದ್ರು ಒಂದಾದ್ರು ಐಟಮು ಚೇಂಜಸ್ ಇರುತ್ತೆ ಅಲ್ವಾ? ಒಬ್ಬೊಬ್ರು ಮಾಡೋದು ಒಂದೊಂಥರ ಟೇಸ್ಟ್ ಇರುತ್ತೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ಅಲಸಂದೆ ಕಾಳಿಗೆ ನೀರನ್ನು ಹಾಕ್ಕೋಬೇಕು. ಏನೇ ಕಾಳು ತರಕಾರಿ ಏನೇ ಇರಲಿ ವಾಶ್ ಮಾಡದೆ ಯೂಸ್ ಮಾಡಬಾರ್ದು, ಓಕೆನಾ? ಬನ್ನಿ ರೆಡಿ ಮಾಡ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು, ಇವಾಗ ಕುಕ್ಕರ್ಗೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಫಸ್ಟು ಬಂದು ಕಾಳನ್ನು ಒಗ್ಗರಣೆಗೆ ಇಟ್ಬಿಟ್ಟು ಆ ನಂತರ ಮಸಾಲೆ ರುಬ್ಕೊಳ್ಳೋಣ. ಈಗ ಎಣ್ಣೆ ಕಾದಿದೆ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಚೆನ್ನಾಗಿ ಫ್ರೈ ಆಗಲಿ. ಸೊ ಇವಾಗ ಸಾಕು ಇದು ಫ್ರೈ ಆಗಿರೋದು. ಇವಾಗ ಬಂದು ನಾನು ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರೋಂಥ ಹಸಿದು ಅಲಸಂದೆ ಕಾಳನ್ನು ಹಾಕ್ತಾ ಇದ್ದೀನಿ. ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಒಂದ್ಸತಿ ಕಾಳನ್ನು ಸೋಸ್ಕೊಳ್ಳಿ. ಬಿಡಿಸ್ಕೊಂಡ್ಮೇಲೆ ಹುಳ ತಿಂದಿರೋ ಕಾಳೆಲ್ಲ ಇರುತ್ತೆ, ಕೇರ್ಫುಲ್ಲಾಗಿ ನೋಡ್ಕೋಬೇಕು, ಇಲ್ಲಾಂದರೆ ಕಾಳು ಚೆನ್ನಾಗಿರಲ್ಲ. ಹಾಗಾಗಿ ಇವಾಗ ಇದನ್ನು ಹಾಕಿ ಹುರಿಯಕ್ಕೆ ಬಿಡೋಣ. ನಾನು ಇದಕ್ಕೆ ಬಂದು ಇಲ್ಲಿ 2 ಮೈಸೂರು ಬದನೆಕಾಯಿ, ಅಂದರೆ ಬಿಳಿ ಬದನೆಕಾಯಿ ಮತ್ತು ಒಂದು ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ ಟೇಸ್ಟ್ಗೋಸ್ಕರ. ನಮ್ಮ ಮನೇಲಿ ಯಾರೂ ತಿನ್ನಲ್ಲ, ನಾನು ಅದಕ್ಕೆ ಇಷ್ಟು ದಪ್ಪ ಹಾಕ್ಕೊಂಡಿದ್ದೀನಿ. ತಿಂದೇ ಇರೋರು ಸೈಡ್ಗೆ ಎತ್ತಿಕ್ಲಿ ಅಂತ ಟೇಸ್ಟ್ ಪರ್ಪಸ್ಲಿ ಹಾಕ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಉಪ್ಪೇನು ಹಾಕೋ ಅವಶ್ಯಕತೆ ಇಲ್ಲ ಇವಾಗ. ಇದು ಚೆನ್ನಾಗಿ ಫ್ರೈ ಆಗೋ ಅಷ್ಟರಲ್ಲಿ ನಾನು ಬಂದು ನೀಟಾಗಿ ಮಸಾಲಾನ ರೆಡಿ ಮಾಡ್ಕೊಂಬರ್ತೀನಿ. ಯಾಕಂದ್ರೆ ಇದೆಲ್ಲ ಹಸಿ ವಾಸನೆ ಹೋಗ್ಬೇಕಲ್ವಾ, ಹಾಗಾಗಿ ಇದು ಚೆನ್ನಾಗಿ ಹಸಿ ವಾಸನೆ ಹೋಗಲಿ. ಅಷ್ಟರಲ್ಲಿ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಇದ್ರ ಪಾಡಿಗೆ ಇದ್ರ ಕೆಲಸ ಇದಾಗ್ತಾ ಇರುತ್ತೆ. ಬನ್ನಿ. ಸೊ ಇವಾಗ ಮಸಾಲೆಗೆ ಬಂದು ನಾನಿಲ್ಲಿ ಒಂದು ಚಿಕ್ಕದು ಕಾಯಿ ತುರಿ ಫುಲ್ ಹಾಕ್ಕೊಂಡಿದ್ದೀನಿ. ಅಂದರೆ ನಿಮ್ಮ ಮನೇಲಿ ಹೇಗೆ ಹಾಕ್ಕೊಳ್ಳಿ ಅಂದರೆ ಒಂದು ಅರ್ಧ ಹೋಳು ಹಾಕ್ಕೊಳ್ಳಿ ದೊಡ್ಡ ಕಾಯಿ ಆದರೆ. ನಮ್ಮಲ್ಲಿ ಚಿಕ್ಕ ಕಾಯಿ ಇತ್ತು, ಆಗಾಗ ಫುಲ್ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಬಂದು ಚಕ್ಕೆ ಲವಂಗ ಸ್ವಲ್ಪ, same as it is mutton masala ನಾವು ಹೇಗೆ ಹಾಕ್ಕೋತೀವಿ ಹಾಗೇನೆ. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ ನಾನು. ನೀವು ರೆಡಿ ಇರೋದನ್ನು ಹಾಕ್ಕೋಬೋದು. ನಾನು ಈ ಥರ ಮನೇಲಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಹಾಗಾಗಿ ಇದರಲ್ಲಿ ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸ್ಪೂನಷ್ಟು ಹಾಕೋತೀನಿ. ನೀವು ಹಾಗೆ ಹಾಕೋದಾದರೆ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿನ ಹಾಕ್ಕೊಳ್ಳಿ. ನಾನು ಮನೇಲೇ ಮಾಡಿರೋದ್ರಿಂದ ಚೆನ್ನಾಗಿರುತ್ತೆ. ನಾನು ಅಂದರೆ ಬೆಳ್ಳುಳ್ಳಿ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಂಡು ರುಬ್ಬಿರ್ತೀನಲ್ವ, ಹಾಗಾಗಿ ಸ್ಮೆಲ್ಲೆಲ್ಲ ಚೆನ್ನಾಗಿರುತ್ತೆ. ಇದಕ್ಕೆ ಬಂದು ಒಂದು ಟೊಮೆಟೊ ಮತ್ತು ಒಂದು ಈರುಳ್ಳಿ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಕಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡ್ತಾ ಇರ್ಬೋದು, ಇವಾಗ ಒಂದು ಈರುಳ್ಳಿ ಒಂದು ಟೊಮೆಟೊ ಕಟ್ ಮಾಡಿ ಹಾಕಿದ್ದೀನಿ. ನಾನು ಇದಕ್ಕೆ ಬಂದು ಮಟನ್ ಸಾಂಬಾರ್ ಪೌಡರ್ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ನಾವು ಧನಿಯಾ ಮತ್ತು ಮೆಣಸಿನ್ಕಾಯಿ ಒಟ್ಟಿಗೆ ರುಬ್ಬಿಸಿ ಇಟ್ಕೊಂಡಿರ್ತೀವಿ ನಾವು. ಕೆಲವ್ರು ಏನು ಮಾಡ್ತಾರೆ, ಮೆಣಸಿನ್ಕಾಯಿ ಸಪ್ರೇಟು ಧನಿಯಾ ಸಪ್ರೇಟ್ ರುಬ್ಕೊಂಡಿರ್ತಾರೆ. ಅವ್ರು ಬಂದು 2 ಸ್ಪೂನಷ್ಟು ಧನಿಯಾ ಮತ್ತು 1 ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊಳ್ಳಿ. ನಾವಿಲ್ಲಿ ಕರೆಕ್ಟಿನ ಪ್ರಮಾಣದಲ್ಲಿ ರುಬ್ಬಿಸಿ ಪುಡಿ ಮಾಡಿಸಿಟ್ಕೊಂಡಿರೋದ್ರಿಂದ ನನಗೆ 2 ಸ್ಪೂನ್ ಸಾಕು ಸಾಂಬಾರಿಗೆ. ಇಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ಬೋದು. ನಮ್ಮ ಮನೇಲಿ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿರುತ್ತೆ. ಇವಾಗ ಫೈನಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಬರೋಣ.
ಇಲ್ಲಿ ಬಂದು ಮಿಕ್ಸಿನಲ್ಲಿ ಮಸಾಲಾನ ರುಬ್ತಾ ಇದೆ. ನಿಮಗೆ ಗರ್ರ್ ಅಂತ ಸೌಂಡ್ ಬರುತ್ತೆ, ಹಾಗಾಗಿ ಸುಮ್ಮನೆ ಇರಿಟೇಟ್ ಆಗುತ್ತೆ ನಿಮಗೆ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಒಂದು ಕಡೆ ಹಾಗೆ ಕಾಳುಗಳನ್ನ ತಿರುಗಿಸ್ತಾ ಇರಬೇಕು, ಯಾಕಂದರೆ ಎಲ್ಲ ಕಡೆ ಲೆವೆಲಾಗಿ ಬೇಯಬೇಕಲ್ವ. ಹಾಗಾಗಿ ಹಾಗೆ ತಿರುಗಿಸ್ತಾ ತಿರುಗಿಸ್ತಾ ಮಸಾಲಾನ ರುಬ್ಕೋತಾ ಇದ್ದೀನಿ.
ಸೊ ನೀವು ಈ ಥರ ಸಾಂಬಾರು ಮಾಡ್ಕೊತೀನಿ. ಬರೀ ಬೇಳೆ ಸಾರು ಬೇಳೆ ಸಾರು ಅಂದರೆ ಬೋರಿಂಗ್, ತಿನ್ನೋಕ್ಕಾಗಲ್ಲ. ನಾನಂತೂ ತಿನ್ನಲ್ಲಪ್ಪ, ಈ ಥರ ಸಾಂಬಾರುಗಳೇ ಮಾಡೋದು.
ಸೊ ನೋಡ್ತಾ ಇರ್ಬೋದು, ಇವಾಗ ಕಲರೆಲ್ಲ ಚೇಂಜ್ ಆಗಿದೆ. ಬದನೆಕಾಯಿ ಅಷ್ಟೇ, ಕಾಳುಗಳು ಅಷ್ಟೇ. ಸೊ ಇವಾಗ ನಾನು ಫೈನಾಗಿ ಮಸಾಲಾನ ಪೇಸ್ಟ್ ಮಾಡ್ಕೊಬಂದಿದ್ದೀನಿ. ಇದನ್ನು ಇದ್ರೊಳಗೆ ಹಾಕ್ಬಿಟ್ಟು ಕನ್ಸಿಸ್ಟೆನ್ಸಿಗೆ ತಕ್ಕಷ್ಟು ನೀರು ಮತ್ತು ಉಪ್ಪನ್ನು ಹಾಕಿ ಕುಕ್ಕರ್ ಮುಚ್ಚಿದ್ರೆ ಮುಗೀತು. ಹಾಗೇನು ಬೇಯಿಸ್ಕೋಬೋದು. ಸೊ ನನಗೆ ಕ್ವಿಕ್ಕಾಗಿ ಆಗಬೇಕು, ಹಾಗಾಗಿ ಒಂದು ವಿಜಿಲ್ ಬರೆಸ್ತೀನಿ ಸಾಕು, ಬೆಂದೋಗಿರುತ್ತೆ. ಚೆನ್ನಾಗಿ ಜಾರಲ್ಲಿ ಒಂಚೂರು ನೀರು ಹಾಕಿ ತೊಳೆದ್ಬಿಟ್ಟು ಹಾಕೋದು, ಮಿಕ್ಕಿದ ಮಸಾಲೆ ಎಲ್ಲ ಅದರೊಳಗೆ ಸೇರ್ಕೊಳ್ಳಿ ಅಂತ. ಅಂದರೆ ಜಾರಲ್ಲಿ ಮೆತ್ಕೊಂಡಿರುತ್ತಲ್ಲ ಆ ಮಸಾಲೆ ಎಲ್ಲ, ಅದನ್ನು ಆ್ಯಡ್ ಮಾಡಿದ್ರೆ ಮುಗೀತು. ಬೇಗ ಆಗ್ಬಿಡುತ್ತೆ, 5 ನಿಮಿಷದಲ್ಲಿ ಸಾಂಬಾರು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಕೂಡ. ಇದು ಆ್ಯಕ್ಚುಲಿ ಮುದ್ದೆಗೆಲ್ಲ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅನ್ನಕ್ಕೂ ಚೆನ್ನಾಗಿರುತ್ತೆ ಮತ್ತು ಮುದ್ದೆಗೂ ಚೆನ್ನಾಗಿರುತ್ತೆ. ನೋಡ್ಕೊಳ್ಳೋಣ, ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀರು ಹಾಕೋಣ. ಸಖತ್ತಾಗಿರುತ್ತೆ ಟೇಸ್ಟು. ಹುಳಿ ಸಾರು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬಟ್ ನಂಗೆ ಹುಳಿ ಸಾರು ಇಷ್ಟ ಆಗಲ್ಲ, ಯಾಕೋ ಮಸಾಲೆ ಹಾಕಿ ಮಾಡಿಬಿಡೋಣ ಅಂತ ಅನ್ನಿಸ್ತು, ಹಾಗಾಗಿ ಮಸಾಲೆ ಹಾಕಿ ಮಾಡಿದ್ದೀನಿ. ಆದಷ್ಟು ನೀರಿನ ಪ್ರಮಾಣ ಕಡಿಮೆ ಹಾಕ್ಕೊಳ್ಳಿ. ಹಾಗೆ ಸಾಂಬಾರು ಮಾಡುವಾಗ ಆದಷ್ಟು ಸ್ವಲ್ಪ ಸ್ವಲ್ಪ ಸಾಂಬಾರು ಮಾಡಿ, ತುಂಬಾ ಟೇಸ್ಟ್ ಇರುತ್ತೆ. ಕಾಳಿಗೆ ತಕ್ಕನಂಗೆ ಸಾಂಬಾರು ಇರಬೇಕು. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ತೀನಿ ನಾನು. ನಾನು ಕಲ್ಲುಪ್ಪು ಹಾಕಿನೇ ರೂಢಿ ಆವಾಗಿಂದನು. ಒಂದು ಮೆಷರ್ಮೆಂಟು, ಒಂದು ಕಣ್ಣಳತೆ ಅಂತಾರಲ್ಲ, ಹಾಗೆ ಗೊತ್ತಾಗತ್ತೆ ನನಗೆ. ಸಾಕು ಇಷ್ಟೇ ಉಪ್ಪು. ಬೇಕಾದ್ರೆ ಹಾಕ್ಕೊಳ್ಳೋದು, ಜಾಸ್ತಿ ಆದರೆ ಊಟ ಮಾಡೋಕ್ಕಾಗಲ್ಲ. ಯಾವತ್ತೂ ಅಷ್ಟೇ ಉಪ್ಪು ಕಡಿಮೆ ಹಾಕಿ ಅಡುಗೆಗೆ ತುಂಬ ಚೆನ್ನಾಗಿ ಬರುತ್ತೆ. ಓಕೆನಾ? ಇವಾಗ ಫಸ್ಟ್ ಕ್ಲಾಸಾಗೆಲ್ಲ ರೆಡಿ ಆಯಿತು. ಇವಾಗ ಒಂದು ವಿಜಿಲ್ ಬಂದರೆ ಸಾಕು, ಕಾಳೆಲ್ಲ ಫಸ್ಟ್ ಕ್ಲಾಸಾಗಿ ಬೆಂದಿರುತ್ತೆ. ಅಷ್ಟೇ, ಮುಗೀತು ಸಾಂಬಾರು. ಇದು ನಂದು. ಇನ್ನು ಮಗಳನ್ನ ಕರ್ಕೊಬರೋಕ್ಕೆ ಸ್ಕೂಲ್ ಹತ್ರ ಹೋಗಬೇಕು. ನನ್ನ ಮಗ ಮಲಗಿದ್ದಾನೆ, ಅವನನ್ನು ಎದ್ದೇಳಿಸ್ಬೇಕು. ನೀಟಾಗಿ ತಲೆ ಎಲ್ಲ ಬಾಚ್ಕೊಂಡು, ಇಯರಿಂಗ್ಸ್ ಹಾಕಿಲ್ಲ, ರೀಲ್ಸ್ ಮಾಡ್ತಿದ್ದೆ. ಸೊ ಯಾವಾಗಲೂ ಏನು ಒಂದೇ ಸ್ಟಡ್ ಹಾಕೊಂಡು ಮಾಡೋದು ಅಂದ್ಬಿಟ್ಟು ಸ್ವಲ್ಪ ಆರ್ಟಿಫಿಷಿಯಲ್ ಹಾಕೊಂಡಿದ್ದೆ, ಹಾಗಾಗಿ ಕಿವಿಗೆ ಹಾಕಿಲ್ಲ ಏನನ್ನು. ಓಕೆನಾ? ಹಾಕೋಬೇಕು ಇವಾಗ. ಹಾಕ್ಕೊಂಡು ತಲೆ ಎಲ್ಲ ಬಾಚ್ಕೊಂಡು ಮಗಳನ್ನ ಕರ್ಕೊಬರೋಕ್ಕೆ ಸ್ಕೂಲ್ ಹತ್ರ ಹೋಗ್ತೀನಿ. ಸ್ಕೂಲಿಂದ ಬಂದ ಮೇಲೆ ಊಟ ಮಾಡ್ತೀನಿ ನಾನು. ಯಾಕೆ ಅಂದರೆ ನನ್ನ ಮಗನ ಎತ್ಕೊಂಡು ಹೋಗಬೇಕು. ಅವ್ನು ಎತ್ಕೊಂಡು ಹೋದ್ರೆ ಏನಾಗುತ್ತೆ ಅಂದರೆ ಹೊಟ್ಟೆ ತುಂಬ ಊಟ ಮಾಡಿಬಿಟ್ರೆ ನಡೆಯೋಕ್ಕಾಗಲ್ಲ. ಅಂದರೆ ನಡೀತಾನೆ ಪಾಪ ಅವನು, ಒಂದು ಸ್ವಲ್ಪ ದೂರ ಎತ್ಕೊ ಅಂತಾನೆ. ಹಾಗಾಗಿ ಊಟ ಮಾಡಲ್ಲ, ಬಂದ ಮೇಲೆ ಊಟ ಮಾಡ್ತೀನಿ. ಬನ್ನಿ ಹೋಗಿ ಬರೋಣ.
ಸೊ ಇವಾಗ ನಮ್ಮ ರುಚಿಕರವಾದ ಅಲಸಂದೆ ಕಾಳು ಸಾಂಬಾರು ರೆಡಿಯಾಗಿದೆ. ಸೂಪರಾಗಿ ಬಂದಿದೆ, ನೀವು ಒಂದ್ಸತಿ ಟ್ರೈ ಮಾಡಿ.
ಸೊ ಫ್ರೆಂಡ್ಸ್, ಇವಾಗ ಸ್ಕೂಲಿಂದ ಕರ್ಕೊಂಬಂದೆ. ಇವನು ಲಾಲಿಪಾಪ್ ತಿಂತಾ ಇದ್ದಾನೆ. ಅವಳು ಯೂನಿಫಾರ್ಮ್ ಬಿಚ್ತಾಳು, ಮಂಚದ ಮೇಲೆ ಹತ್ತಾಳು. ಅವ್ರ ಅಪ್ಪ ನೋಡಿದ್ರೆ ಸರ್ ಸರಿಯಾಗಿ ಬೀಳಿಸುತ್ತೆ ಒಡೆಗಳು. ಮೈಕೈ ನೋವು ಬರುತ್ತೆ, ಮಂಚದ ಮೇಲೆ ಹತ್ತಬಾರ್ದು. ಸೊ ಊಟ ಹಾಕೊಂಡು ಕೂತಿದ್ದೀನಿ ಫ್ರೆಂಡ್ಸ್, ಸಾಂಬಾರ್ ಅನ್ನ.
ಏನವ ಅದ? ನಮ್ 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 ಮುದ್ದು ಅದ. ಮುದ್ದು ಮಾದಮ್ಮ ನೀನು. ಸ್ಕೂಲ್ಗೆ ಹೋಗ್ತೀಯ ಚಿನ್ನಿ? ಹಾಂ, ಸ್ಕೂಲ್ಗೆ ಹೋಗ್ತೀಯಾ? Very good. ಇಬ್ರು ಹೋಯ್ತೀರಾ, ನೀನು ಅಕ್ಕ?
ನನ್ನನ್ನು ಮಾತ್ರ ಇನ್ಕ್ಲೂಡ್ ಮಾಡ್ಕೊಂಡ್ರೆ.
ಅವಳು ಹೋಯ್ತಾಳ?
ನೋಡು, ಪಾಸ್ ಮಾಡಿದ್ಯಾ ಹಂಗೆ ಹೋಗ್ತಿದ್ದೆ.
ಏನ್ನ?
ವಿಡಿಯೋನ ಪಾಸ್ ಆದಂಗೆ ಕಾಣಿಸ್ತು.
ಹ್ಞೂ, ಆಗುತ್ತೆ. ಹೋಗು, ಬಿಚ್ಚೋಗು ಯೂನಿಫಾರ್ಮ್ನ.
ಹಾಂ.
ನೋಡಿ ಫ್ರೆಂಡ್ಸ್, ನನ್ನ ಮಗ ಕೂಚಂಡು ಹಿಂಗೆ ಆಟ ಆಡ್ತಾ ಇದ್ದಾನೆ. ಬಂಗಾರ ಅವನು, ಶುಬ್ಬಿ ಅವನು. Fresh up. ಏಯ್ ಏಯ್, ಬಾಯ್ ಕಡೆ. ಸೊ ಫ್ರೆಂಡ್ಸ್, ಇವಾಗ ಸಂಜೆ ಆಗಿದೆ, ಕಾಫಿ ಕುಡಿಬೇಕು. ಕಾಫಿ ಕುಡ್ದಿಲ್ಲ. ನಾನು ನನ್ನ ಮಗಳು ಮೇಲೆ ಹೋಗಿದ್ವಿ. ಇವತ್ತು ಒಂದು ರೀಲ್ಸ್ ಮಾಡ್ಕೊಂಡು ಬಂದಿದ್ದೀವಿ. ಹಾಕಿದ್ದೀನಿ ಮಾಮ್ ಆ್ಯಂಡ್ ಡಾಟರ್ ಅಂತ. ಆಲ್ರೆಡಿ ಯೂಟ್ಯೂಬಲ್ಲೆಲ್ಲ ಹಾಕಿದ್ದೀನಿ. ತುಂಬಾ ಟ್ರೆಂಡಿಂಗಲ್ಲಿದೆ. ಮೊಬೈಲ್ ತೆಗೆದ್ರೆ ಬರೀ ಅದೇ ಸಾಂಗ್ ಬರ್ತಾ ಇದೆ. ಸೊ ಹಾಗಾಗಿ ಇವತ್ತು ನಾನು ನನ್ನ ಮಗಳು ಇಬ್ಬರು ಮಾಡೋಣ ಅಂತ ಡಿಸೈಡ್ ಮಾಡಿ ಮೇಲೆ ಹೋಗ್ಬಿಟ್ಟು ಮಾಡ್ಕೊಂಡು ಬಂದ್ವಿ. ಸೂಪರಾಗಿ ಬಂದಿದೆ. ನಮಗೂ ಸ್ವಲ್ಪ ಡ್ಯಾನ್ಸ್ ಬರುತ್ತೆ ಅಂತ ಕಾನ್ಫಿಡೆಂಟ್ ಬಂತು. ಓಕೆ, ಇವಾಗ ಚೂರು ಕಾಫಿ ಕುಡಿಯೋಣ. ಕಾಫಿ ಕುಡಿಯೋ ಟೈಮ್. ಟ್ರೆಂಡಿಂಗ್ ಇರೋ ಸಾಂಗ್ಗಳು ಮಾಡಬೇಕು ಫ್ರೆಂಡ್ಸ್, ಆವಾಗ ಜಾಸ್ತಿ ಓಡುತ್ತೆ, ಎಲ್ಲರೂ ನೋಡ್ತಾರೆ ಅಲ್ವಾ? ಹಾಗಾಗಿ ನಾವು ಟ್ರೈ ಮಾಡೋಣ ಅಂದ್ಬಿಟ್ಟು ಟ್ರೈ ಮಾಡಿದ್ದೀವಿ ಹೊಸದಾಗಿ. ನೋಡೋಣ ಏನಾಗುತ್ತೆ ಅಂತ. ಕ್ಲಿಯರ್ ಮಾಡ್ರಮ್ಮ, ಇದೆಲ್ಲ ಕ್ಲೀನ್ ಮಾಡು. ಇವಳಿಗೆ ಓರಲ್ ಮುಗೀತು, ಅದಕ್ಕೆ ಆರಾಮಾಗಿ ಎಕ್ಸಾಮ್ ಮುಗ್ದಂಗೆ ರಿಲ್ಯಾಕ್ಸ್ ಮಾಡ್ತಾ ಕೂತವಳೆ. ಎಕ್ಸಾಮಿಗೆ ಪ್ರಿಪೇರ್ ಆಗು ಅಂದರೆ ಆರಾಮಾಗಿ ದಿಂಬು ಹಾಕೊಂಡು ಮಲ್ಕೊಂಡು ಟಿವಿ ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು. ನಾವು ಒಂದು ವಾರ ಎಕ್ಸಾಮ್ ಮುಗಿಸು, ಆಮೇಲೆ ಏನಾರ ಮಾಡ್ಕೊ, ಗೊತ್ತಾಯ್ತಾ? ಅವ್ನು ನೋಡಿ ಎಲ್ಲೋಗ್ತಾ ಇರೋದು ಬಾಸು. ಅಲ್ಲೇ ಎಲ್ಲ ಬೇಡ, ಬನ್ನಿ ಹಾಲು ಕೊಡ್ತೀನಿ ಬನ್ನಿ, ಕಾಫಿ ಕುಡಿಯೋಣ ಬನ್ನಿ. ಕೈಲಿ ಇಟ್ಕೊಳ್ಳಿ. Very good. ಮಸಾಲೆ ಪುರಿ ತಿಂತಾ ಇದ್ದೀವಿ ಫ್ರೆಂಡ್ಸ್. ಅವಳು ಸೇವ್ ಪುರಿ ತೊಗೊಂಡವಳ. ನನ್ನ ಮಗ ಏನೂ ತಿಂತಲ್ಲ. ಡೌನ್ ಮಾಡಿ ಅವನ್ನ. ಇವಾಗ ಕಾಣಿಸ್ತಾವನೆ ಡಬ್ಬಿ. Good, very good.
ಸೊ ಸ್ಯಾಟರ್ಡೆ ಅಲ್ವಾ, ಅಡುಗೆ ಮಾಡೋಕ್ಕೆ ಬೋರಿಂಗ್, ಅದಕ್ಕೆ ಬಂದ್ಬಿಟ್ಟಿದ್ದೀವಿ ಮಸಾಲೆ ಪುರಿ ತಿನ್ಕೊಂಡು ಹೋಗ್ಬಿಡೋಣ ಅಂತ. ಸೊ ಇವತ್ತು ನನ್ನ ಮಗಳನ್ನು ಕರ್ಕೊಬಂದಿದ್ದೀನಿ. ಪಾರ್ಸಲ್ ತೊಗೊಂಡೋದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಇಲ್ಲೇ ಬಂದು ತಿಂತಾ ಇದೀವಲ್ಲ. ನಮ್ಮ ಮನೇಲಿ ತಿಂತಾವ, ತೋರಿಸ್ತೀನಿ.
ನಾನು ಬರೋಣ ಹೊಸದನ್ನ ಕಳ್ತಾ ನಿಮಗೆ.
ಮಸಾಲೆ ಪುರಿ ಎಲ್ಲ ತಿಂದಾಯ್ತು. ಇವಾಗ ದಹಿ ಪುರಿ ಮತ್ತು ಆಲೂ ಪುರಿ ತರಿಸಿದ್ವಿ. ಅದನ್ನು ಶೇರ್ ಮಾಡ್ಕೊಂಡು ಮೂರು ಜನ ತಿಂತಾಯಿದ್ವಿ. ನನ್ನ ಮಗ ಏನು ತಿನ್ನೋಕ್ಕೋಗಲ್ಲ, ಹಾಗಾಗಿ ಎಲ್ಲ ತಿಂದ್ಬಿಟ್ಟು ನಾನು ಖಾರ ಆಗೋಯ್ತು ಒಂಥರ. ಹಾಗಾಗಿ ಬಾಯಲ್ಲಿ ಹೊಡ್ಕೊಂಬಿಟ್ಟಿದ್ದೀನೋ, ಅದಕ್ಕೆ ಕೂತ್ಕೊಂಡು ಹಾ ಹಾ ಅಂದ್ಕೊಂಡು ಕೂತಿದ್ದೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ನನ್ನ ಮಗಳನ್ನು ಮನೆಗೆ ಬಿಟ್ಬಿಟ್ಟು ಬರ್ತಾರೆ ನಮ್ಮ ಮನೆಯವರು. ನಾನು ಇನ್ನೊಂದು ಸ್ವಲ್ಪ ಹಾಲು, ಸೊಪ್ಪು ಎಲ್ಲ ತೊಗೋಬೇಕು. ಅದನ್ನೆಲ್ಲ ತಗೊಂಡ ನಂತರ ಮನೆಗೆ ಹೋಗ್ತೀನಿ. ಓಕೆ, ಬಾಯ್.